ರಾಜೀನಾಮೆ ನೀಡೋ ಮೂಲಕ ಕೇಜ್ರಿವಾಲ್ BJP ಎದುರು ದೊಡ್ಡ ಜಯವನ್ನ ಸಾಧಿಸ್ಬಿಟ್ರ? ದಿಲ್ಲಿಯಲ್ಲಿ ಈಗ ಕೇಜ್ರಿವಾಲ್ ಎಬ್ಬಿಸಲಿರುವಂತಹ ರಾಜಕೀಯ ಸುಂಟರಗಾಳಿ ಎಂಥದ್ದು? BJP ಗೆ ಈಗ AAP ಭಯ ಯಾಕೆ? AAP ದುರ್ಬಲವಾಗಬೇಕು ಅಂತ ಅದು ಯಾಕೆ ಬಯಸತ್ತೆ? AAP ರಾಷ್ಟ್ರೀಯ ಪಕ್ಷ ಅಂತ BJP ಗೆ ಭಯನಾ? ಇದೇ ಕಾರಣಕ್ಕೆ ಪಕ್ಷ ಕಟ್ಟೋದಿಕ್ಕೆ ಅಂತಾನೆ ನಿವೃತ್ತರಾದ ಕೇಜ್ರಿವಾಲ್. ಕಲ್ಯಾಣ ರಾಜಕಾರಣವನ್ನ ಮುಖ್ಯ ವಾಹಿನಿಗೆ ತಂದಂತಹ ಕೇಜ್ರಿವಾಲ್ BJP ಗೆ ಹೇಗೆ ತಲೆನೋವಾಗಿದ್ದಾರೆ? ಕೇಜ್ರಿವಾಲ್ ನಿರ್ಮಿಸೋದಕ್ಕೆ ಪ್ರಯತ್ನಿಸ್ತಾ ಇರುವಂತಹ ಹೊಸ ರಾಜಕೀಯ ಚಳುವಳಿ ಯಾವುದು? BJP ಈಗ ಲೆಫ್ಟಿನೆಂಟ್ ಗವರ್ನರ್ ಅನ್ನ ಹೇಗೆ ಬಳಸ್ಕೊಳ್ಳುತ್ತೆ? ಕೇಜ್ರಿವಾಲ್ ರಾಜೀನಾಮೆ ದಿಲ್ಲಿ ಮಾತ್ರ ಅಲ್ಲ, ದೇಶಾದ್ಯಂತ ಭಾರಿ ಚರ್ಚೆ ವಿಷಯವಾಗಿರೋದು ಯಾಕೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಪರಿಶೀಲಿಸೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಈ ವಿಡಿಯೋ ಕೊನೆವರೆಗೂ ನೋಡಿ. ಕೇಜ್ರಿವಾಲ್ ರಾಜೀನಾಮೆ, ಅತಿಶಿ ನೇಮಕದ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನಿದೆ ಅನ್ನೋದನ್ನ ಕಮೆಂಟ್ ಮಾಡಿ ಹಾಗೂ ಆದಷ್ಟು ಹೆಚ್ಚು ಜನರಿಗೆ ಈ ಒಂದು ವಿಡಿಯೋದ ಲಿಂಕ್ ಅನ್ನ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಮೋದಿ ಅಧಿಕಾರಕ್ಕೆ ಬಂದ ಹೊತ್ತಲ್ಲಿನೇ ಕೇಜ್ರಿವಾಲ್ ಕೂಡ ಹೋರಾಟದ ಮೂಲಕ ರಾಜಕೀಯ ಪ್ರವೇಶಿಸಿ ಅಧಿಕಾರಕ್ಕೇರಿದ್ರು. ಮೋದಿ ದೇಶದ ಅಧಿಕಾರ ಹಿಡಿದಿದ್ರೆ ದಿಲ್ಲಿಯಲ್ಲಿ ಕೇಜ್ರಿವಾಲ್ ಅಧಿಕಾರ ಹಿಡಿದಿದ್ರು. ಯಾವ ಪಕ್ಷ ಕೂಡ ಪಡೆಯದಂಥ ರಾಜಕೀಯ ಸಫಲತೆಯನ್ನ AAP ದಿಲ್ಲಿಯಲ್ಲಿ ಪಡೆದಿದೆ. ಇಂಥ ಪಕ್ಷವನ್ನ ಮಣಿಸೋದಿಕ್ಕೆ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಂಥ BJP ಸತತವಾಗಿ ಅಧಿಕಾರಶಾಹಿಯನ್ನ ಬಳಸ್ಕೊಳ್ತು. ಮನೀಶ್ ಸಿಸೋಡಿಯಾ, ಸತ್ಯೇಂದ್ರ ಜೈನ್, ಸಂಜಯ್ ಸಿಂಗ್ ಎಲ್ಲರನ್ನು ಜೈಲಿಗೆ ಕಳಿಸಲಾಯ್ತು. ಸಿಎಂ ಆಗಿದ್ದಂಥ ಕೇಜ್ರಿವಾಲ್ ಅವರನ್ನ ಕೂಡ ಜೈಲಿಗೆ ಹಾಕ್ಲಾಯ್ತು. ಕೇಜ್ರಿವಾಲ್ ಈಗ ಸೆಪ್ಟೆಂಬರ್ 17ರಂದು ಸಿಎಂ ಹುದ್ದೆಗೆ ರಾಜೀನಾಮೆಯನ್ನ ನೀಡಿದ್ದಾರೆ. ಈ ಮೂಲಕ ಅವ್ರು ಮೋದಿಗೂ ಹಾಗೆ BJP ಗೂ ಖಡಕ್ ಸವಾಲನ್ನ ಎಸೆದಂತಾಗಿದೆ. ಎಲ್ರಿಗೂ ಗೊತ್ತಿರೋ ಹಾಗೆ BJP ಅಂತ ಅಂದ್ರೆ ಅದು ನರೇಂದ್ರ ಮೋದಿ, ಹಾಗೇನೆ AAP ಅಂತ ಅಂದ್ರೆ ಅದು Arvind Kejriwal. ಈಗ ಮುಖ್ಯಮಂತ್ರಿ ಹುದ್ದೆಗೆ ಕೇಜ್ರಿವಾಲ್ ರಾಜೀನಾಮೆ ನೀಡಿರೋದ್ರಿಂದ ಲೆಫ್ಟಿನೆಂಟ್ ಗವರ್ನರ್ ಪಾತ್ರ ಏನಿರಲಿದೆ? ಕೇಜ್ರಿವಾಲ್ ಸರ್ಕಾರದ 78 ಫೈಲುಗಳು ಲೆಫ್ಟಿನೆಂಟ್ ಗವರ್ನರ್ ಬಳಿ ಇದ್ವು. ಈಗ ಆತಿಶ್ ಸಿಂಗ್ ದಿಲ್ಲಿಯಲ್ಲಿ ಹೊಸ ಸಿಎಂ ಆಗಿದ್ದಾರೆ. ಜನತಾ ನ್ಯಾಯಾಲಯದಲ್ಲಿ ಗೆದ್ದು ಮತ್ತೆ ಸಿಎಂ ಸ್ಥಾನದಲ್ಲಿ ಕುಳಿತುಕೊಳ್ಳೋದಾಗಿ ಕೇಜ್ರಿವಾಲ್ ಹೇಳಿದ್ದಾರೆ. ಆದ್ರೆ ಈ ಹಿಂದೆ ಅವರನ್ನ ಗೆಲ್ಲಿಸಿದಂತಹ ಜನರು ಯಾವ ದೃಷ್ಟಿಯಿಂದ ಅವರನ್ನ ಕಂಡಿದ್ರು ಅದೇ ದೃಷ್ಟಿಯಿಂದಲೇ ಈಗಲೂ ಅವರನ್ನ ನೋಡ್ಲಿದ್ದಾರ? ಅದೇನೇ ಇದ್ರೂ ಕೂಡ BJP ಗೆ ಕೇಜ್ರಿವಾಲ್ ಈ ಮೂಲಕ ಒಡ್ಡಿರುವಂತಹ ಸವಾಲು ಏನ್ ಸಣ್ಣದಲ್ಲ. ಕೇಜ್ರಿವಾಲ್ ಆಂದೋಲನದ ಮೂಲಕ ರಾಜಕೀಯಕ್ಕೆ ಬಂದು ಮುಖ್ಯಮಂತ್ರಿಯಾದವರು. ಈಗ ಅವರು ಮುಖ್ಯಮಂತ್ರಿಯ ಹೊಣೆಗಾರಿಕೆಯಿಂದ ಮುಕ್ತರಾಗಿದ್ದಾರೆ. ಅವ್ರ ಜೊತೆಗೆ 2013ರಲ್ಲಿ ಆಂದೋಲನದಲ್ಲಿದ್ದಂತಹ ಮನೀಶ್ ಸಿಸೋಡಿಯಾ, ಸಂಜಯ್ ಸಿಂಗ್, ಗೋಪಾಲ್ ರಾಯ್ ಅವರು ಈಗ ಅಧಿಕಾರದ ಭಾರದಿಂದ ಕಳಚ್ಕೊಂಡಿದ್ದಾರೆ. ಇದು BJP ಗೆ ಶುಭ ಸುದ್ದಿ ಅಂತೂ ಅಲ್ಲವೇ ಅಲ್ಲ. ಹೊಸ ಸಿಎಂ ಆಗಿ ಆಯ್ಕೆಯಾಗಿರುವಂತಹ ಅತಿಶಿ ಆಂದೋಲನದಲ್ಲಿ ಇರಲಿಲ್ಲ, ಆದ್ರೆ ಆಡಳಿತದಲ್ಲಿ ತಮ್ಮ ಛಾಪನ್ನ ಮೂಡಿಸಿದವರು. ಅವರ ನೇತೃತ್ವದ ಹೊಸ ತಂಡ ಈಗ ದಿಲ್ಲಿ ಸರ್ಕಾರವನ್ನ ಮುನ್ನಡೆಸಲಿದೆ. ಈಗ ಆಡಳಿತದ ಜಂಜಾಟ ಇಲ್ಲದ ಕೇಜ್ರಿವಾಲ್ ಅಂಡ್ ಟೀಮ್ ಮತ್ತೆ ಆಂದೋಲನದ ಶೈಲಿಗೆ ತಿರುಗಿದ್ರೆ ದಿಲ್ಲಿಯಲ್ಲಿ ಆಮ್ ಆದ್ಮಿ ಪಕ್ಷವನ್ನ ತಡೆಯೋದು ಯಾರಿಂದಾನೂ ಸಾಧ್ಯ ಇಲ್ಲ.
ಈಗಾಗಲೇ ಒಮ್ಮೆ 70ರಲ್ಲಿ 67, ಇನ್ನೊಮ್ಮೆ 70ರಲ್ಲಿ 62 ಸೀಟುಗಳನ್ನು ಗಳಿಸಿ ಐತಿಹಾಸಿಕ ಸಾಧನೆ ಮಾಡಿದೆ ಕೇಜ್ರಿವಾಲ್ ಪಕ್ಷ. ಈಗ ಮತ್ತೆ BJP ಯಿಂದ ಅಧಿಕಾರ ಕಳೆದುಕೊಂಡ್ರು ಕೇಜ್ರಿವಾಲ್ ಅಂತ ಆಮ್ ಆದ್ಮಿ ಪಕ್ಷ ಜನರ ನಡುವೆ ಹೋಗಿ ಸಂಘಟನೆ ಹಾಗೂ ಪ್ರಚಾರವನ್ನ ಶುರು ಮಾಡಿದ್ರೆ ಅದಕ್ಕೆ ಠಕ್ಕರ್ ಕೊಡೋದು ದಿಲ್ಲಿ BJP ಗಂತೂ ಅಸಾಧ್ಯ. ಈ ರೀತಿ BJP ಮೋದಿ ಹಾಗೂ ಅಮಿತ್ ಶಾ ಪಾಲಿಗೆ ಹೊಸ ಸಂಕಟ ಹಾಗೂ ಸವಾಲನ್ನು ತಂದಿಟ್ಟಿದ್ದಾರೆ ಕೇಜ್ರಿವಾಲ್. ದಿಲ್ಲಿ BJP ಘಟಕದಲ್ಲಿ ಕೇಜ್ರಿವಾಲ್ಗೆ ಸವಾಲು ಹಾಕಬಲ್ಲಂಥ ನಾಯಕನೂ ಇಲ್ಲ, ಅಂತ ಬಲಿಷ್ಠ ಸಂಘಟನೆಯೂ ಇಲ್ಲ, ಆಪ್ನಂಥ ಕಾರ್ಯಕರ್ತರ ಪಡೆಯೂ ಇಲ್ಲ. ಇನ್ನೊಂದ್ ಕಡೆ ಮೊಹಲ್ಲಾ ಕ್ಲಿನಿಕ್ ಕೊಟ್ಟ, ಅತ್ಯಾಧುನಿಕ ಸರ್ಕಾರಿ ಶಾಲೆ ಕೊಟ್ಟ, ಉಚಿತ ವಿದ್ಯುತ್ ಕೊಟ್ಟ, ಉಚಿತ ಬಸ್ ಪ್ರಯಾಣ ಎಲ್ಲವನ್ನ ಕೊಟ್ಟಂತ ಕೇಜ್ರಿವಾಲ್ರನ್ನ BJP ಕೆಳಗಿಳಿಸಿದೆ. ಅವರನ್ನ ಮತ್ತೆ ತಂದ್ರೆ ಮಾತ್ರ ಅವೆಲ್ಲವೂ ಮತ್ತೆ ಸಿಗಲಿದೆ ಅನ್ನೋದು ಆಮ್ ಆದ್ಮಿಯ ಪ್ರಚಾರ. ಆದ್ರೆ BJP ಬಳಿ ಇದನ್ನೆಲ್ಲ ಎದುರಿಸೋಕಿರೋದು ಲೆಫ್ಟಿನೆಂಟ್ ಗವರ್ನರ್ ಮಾತ್ರ. ಸರ್ಕಾರಿ ವಾಹನದಿಂದ ಇಳಿದು ಪುಟ್ಟ ಕಾರಿನಲ್ಲಿ ಕೇಜ್ರಿವಾಲ್ ದಿಲ್ಲಿಯ ಗಲ್ಲಿ ಗಲ್ಲಿಗಳಲ್ಲಿ ಕಾಣಿಸಿಕೊಳ್ಳಕ್ ತೊಡಗಿದ್ರೆ ಅದನ್ನ ಎದುರಿಸೋದಕ್ಕೆ BJP ಗೆ ಸಾಧ್ಯ ಇದೆಯಾ? ಜನಸಾಮಾನ್ಯರಿಗೆ ರಾಜಕಾರಣಿಗಳ ಬಗ್ಗೆ ಇರುವಂತಹ ಅಸಮಾಧಾನವನ್ನ ಬಹಳ ಚೆನ್ನಾಗಿ ಬಳಸ್ಕೊಂಡವರು ಕೇಜ್ರಿವಾಲ್. ಅವರು ರಾಜಕಾರಣಿ ಹಾಗೆ ಜನರ ಮುಂದೆ ಹೋಗದೆ ಆಂದೋಲನಕಾರನಾಗಿ, ಹೋರಾಟಗಾರನಾಗಿ, ಫೈಟರ್ ಆಗಿ ಜನರ ಮುಂದೆ ಹೋಗಿ ಅವರ ವಿಶ್ವಾಸ ಗಳಿಸಿದವರು. ಈಗ ಅಧಿಕಾರದ ಭಾರವನ್ನ ಕೆಳಗಿಟ್ಟಿರುವಂತಹ ಅವರು ಮತ್ತೆ ಅದೇ ರೂಪವನ್ನ ತಾಳಲಿದ್ದಾರೆ. ಬೆನ್ನಿಗೆ ಅವರು ದಿಲ್ಲಿ ಸಿಎಂ ಆಗಿ ಕೊಟ್ಟಿರುವಂತಹ ಹಲವಾರು ಜನಪರ ಕಾರ್ಯಕ್ರಮಗಳು, ಯೋಜನೆಗಳು ಕೂಡ ಇವೆ. ದಿಲ್ಲಿಯ ಮಧ್ಯಮ ವರ್ಗ ಕೇಜ್ರಿವಾಲ್ ಹಾಗೂ ಆಮ್ ಆದ್ಮಿ ಪಕ್ಷದ ಜೊತೆಗಿದೆ. ಅಲ್ಲಿನ MCD ಅಂತಂದ್ರೆ ಕಾರ್ಪೊರೇಷನ್ ಕೂಡ ಆಮ್ ಆದ್ಮಿ ಕೈಯಲ್ಲಿದೆ. ಹಾಗಾಗಿ ಈ ಬಾರಿ ದಿಲ್ಲಿಯಲ್ಲಿ ಕೇಜ್ರಿವಾಲ್ ಎಬ್ಬಿಸಲಿರುವಂತಹ ಸುಂಟರಗಾಳಿಗೆ BJP ಏನಾಗ್ಲಿದೆ ಅಂತ ಯಾರು ಬೇಕಾದ್ರೂ ಊಹೆ ಮಾಡ್ಕೊಳ್ಬಹುದು. ಈಗ BJP ಒಳಗಿನ ತಳಮಳ ಏನಿರ್ಬೋದು ಹಾಗಿದ್ರೆ? ಮೋದಿ ಹಾಗೂ ಅಮಿತ್ ಶಾ ಸೇರಿ ದಿಲ್ಲಿಯ ಸಿಎಂ ಅನ್ನ ಬದಲಾಯಿಸ್ತೀವಿ ಅಂತ ಹೊರಟಾಗ BJP ಯಲ್ಲೇ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ಮೋದಿ ತೀರಾ ಆಗಬಾರ್ದ ಸಂಜಯ್ ಜೋಶಿ ಹೆಸರನ್ನ RSS ಮುಂದೆ ಮಾಡ್ತಾ ಇದೆ ಅಂತ ಕೆಲವು ಮಾಧ್ಯಮಗಳು ವರದಿ ಮಾಡ್ತಾ ಇವೆ. ಉತ್ತರ ಪ್ರದೇಶದ ಕೆಲ ಮಾಧ್ಯಮಗಳಲ್ಲಿ ಈ ಸುದ್ದಿ ಬರ್ತಾ ಇದ್ದು ಇದರಲ್ಲಿ ಸತ್ಯಾಂಶ ಇದೆ ಅನ್ನೋದಾದ್ರೆ ಅದು ಮೋದಿಗೆ ಆಘಾತಕಾರಿ. ಯಾಕೆ ಮೋದಿಗೆ ಆ ಹೆಸರಿನ ಕುರಿತು ಸಹಮತ ಇಲ್ಲದಿದ್ರು ಆ ಹೆಸರು ಚರ್ಚೆಯಲ್ಲಂತೂ ಇದೆ ಅಂತ ಹೇಳ್ತಾ ಇದ್ದಾರೆ UPA ಕೆಲವು ಪತ್ರಕರ್ತರು. ಈತ AAPಯಲ್ಲಿ ಕೇಜ್ರಿವಾಲ್ ಎದುರಿಗಿರೋದು ದಿಲ್ಲಿಯನ್ನ ಗೆಲ್ಲುವಂತಹ ಯೋಚನೆ ಮಾತ್ರ. ಹಾಗಾಗಿ ಹರಿಯಾಣದಲ್ಲಿ BJP ಗೆ ಅನುಕೂಲವಾಗಲಿದೆ ಅನ್ನುವಂಥ ಮಾತುಗಳಿಗೆ ಅವರಷ್ಟಾಗಿ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಕೇಜ್ರಿವಾಲ್ ದೇಶದ ತುಂಬೆಲ್ಲ ಪ್ರಭಾವ ಬೀರೋದಕ್ಕೆ ಆಧಾರವಾಗಿರೋದೇ ದಿಲ್ಲಿ. ದಿಲ್ಲಿಯ ಮೇಲೆ ಹಿಡಿತ ಇಟ್ಕೊಳ್ಳೋದಕ್ಕಾಗಿನೇ ಮೋದಿ ಸರ್ಕಾರ ಏನೇನೆಲ್ಲ ಆಟ ಆಡ್ತು ಅನ್ನೋದನ್ನು ನಾವು ನೋಡಿದೀವಿ. ಲೆಫ್ಟಿನೆಂಟ್ ಗವರ್ನರ್ ಮೂಲಕ ಅದು ದಿಲ್ಲಿಯನ್ನ ನಿಯಂತ್ರಿಸುವಂತಹ ತಂತ್ರ ಅನುಸರಿಸಿತು. ಅಂತಿಮವಾಗಿ ಇದರಿಂದ BJP ಗೆ ರಾಜಕೀಯವಾಗಿ ಧಕ್ಕೆ ಆಯಿತು, ಅದು ರಾಜಭವನದ ಪಕ್ಷ ಆಯಿತು. ಕೇಜ್ರಿವಾಲ್ ರಾಜಕೀಯ ನಾಯಕ, ಆದ್ರೆ ಅವರಿಗೆ ಮುಖಾಮುಖಿ ಆಗಬಲ್ಲಂಥ ನಾಯಕ ದಿಲ್ಲಿ BJP ಯಲ್ಲಿ ಈ ಮೊದಲು ಇರಲಿಲ್ಲ, ಈಗಲೂ ಇಲ್ಲ.
BJP ಗಿದ್ದಂಥ ಒಬ್ಬರೇ ನಾಯಕ ದಿಲ್ಲಿಯಲ್ಲಿ ಹರ್ಷವರ್ಧನ್ ಆಗಿದ್ರು. ಆದ್ರೆ AAPಯ ಟೀಮ್ ಬಹಳ ಉತ್ತಮ ಟೀಮ್ ಆಗಿದೆ. ಆದ್ರೆ AAPಯ ಪ್ರಮುಖ ನಾಯಕರನ್ನ ಸಿಲುಕಿಸಿ ಹಾಕೋದಿಕ್ಕೆ ತನಿಖಾ ಏಜೆನ್ಸಿಗಳನ್ನ ಬಳಸ್ಕೊಳ್ತು BJP. ಎಲ್ಲರನ್ನು ಜೈಲಿಗಟ್ಟಿ AAPಯನ್ನು ದುರ್ಬಲಗೊಳಿಸುವ, ಜನರ ಮನಸ್ಸಿನಿಂದ ಮರೆಮಾಚುವಂತ ಯತ್ನ ನಡೆದಿತ್ತು. ಆದ್ರೆ ಸುಪ್ರೀಂ ಕೋರ್ಟ್ ಆದೇಶದಿಂದಾಗಿ AAPಯ ನಾಯಕರು ಜೈಲಿನಿಂದ ಮರಳಲು ಸಾಧ್ಯ ಆಗಿದೆ. ಕೇಜ್ರಿವಾಲ್ ಬಂಧನದ ಬಳಿಕ AAP ಮುಗದೇ ಹೋಗುತ್ತೆ ಅನ್ನುವಂಥ ಊಹೆಗಳಿದ್ವು. ಆದ್ರೆ AAP ಒಳಗೆ ಆತಿಶಿ, ಸಂಜಯ್ ಸಿಂಗ್ ಮೊದಲಾಗಿ ನಾಯಕತ್ವದ ಬಲ ಇದ್ದೇ ಇತ್ತು ಮತ್ತು ಅದು ಹೊರಹೊಮ್ಮಿತು. ಈಗ BJP ಒಳಗೆ ಶುರುವಾಗಿರುವಂತಹ ತಳಮಳ, BJP ಅಧ್ಯಕ್ಷರನ್ನ ನಿರ್ಧರಿಸುವಂತಹ ಅವಕಾಶ ಮೋದಿ ಮತ್ತು ಶಾ ಕೈಯಲ್ಲಿ ಇಲ್ಲದೇ ಇರೋದು, ಅಲ್ಲಿ RSS ಅನ್ನ ಬಿಟ್ಟು ರಾಷ್ಟ್ರೀಯ ಅಧ್ಯಕ್ಷರನ್ನ ನೇಮಿಸೋದು ಮೋದಿ ಶಾ ಜೋಡಿಗೆ ಸಾಧ್ಯ ಆಗ್ತಿಲ್ಲ. RSS ಸೂಚಿಸ್ತಾ ಇರುವಂತಹ ಹೆಸರುಗಳು ಇವರಿಬ್ಬರಿಗೂ ಕೂಡ ಪಥ್ಯ ಆಗ್ತಾ ಇಲ್ಲ. ಇದರೊಂದಿಗೆ ಸಂಘ ಪರಿವಾರದ ಹಿಡಿತಕ್ಕೂ ಸಿಗದಂತೆ ಬೆಳೆದು ಬಿಟ್ಟಿದ್ದಂಥ ರಾಜಕೀಯ ಜೋಡಿ ಇದ್ದಕ್ಕಿದ್ದ ಹಾಗೆ ತೆರೆಮರೆಗೆ ಸರಿಯಲಿದೆಯಾ? ಅಧಿಕಾರದಲ್ಲಿದ್ದು ಇಷ್ಟೆಲ್ಲ ಆಟ ಆಡಿದವರು ಅಲ್ಪಮತಕ್ಕೆ ಕುಸಿದಿರುವಂತಹ ಹೊತ್ತಿನಲ್ಲಿ ಎಲ್ಲಾ ಸೋಲುಗಳು ಎಲ್ಲಾ ದಿಕ್ಕಿನಿಂದಲೂ ಅವರನ್ನ ಮುತ್ತಲಿವೆಯಾ? AAP ಒಡ್ಡಿರುವಂತಹ ಸವಾಲನ್ನು ಎದುರಿಸಲಾರದ ಸನ್ನಿವೇಶ ಮೋದಿ ಮತ್ತು ಶಾ ಪಾಲಿಗೆ ಎದುರಾಗ್ಲಿದೆಯಾ? ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ VarthaBharati YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.